ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕುಸುಮ ಕಿಶನ್ ಜಿಮ್ಗೆ ಒಳಗಡೆ ಬರ್ತಾರೆ. ಜಿಮ್ ಮಿಷನ್ ನೋಡ್ತಾ ಖಾಲಿ ಯಾಕಿಟ್ಟಿದಾರೋ ಅಂತಾರೆ. ಆಗ ಟ್ರೈನರ್ ಬಂದು ಮೇಡಮ್ ಏನು ಬೇಕಿತ್ತು ಅಂತಾಳೆ. ನಿಮ್ಮ ಬಾಸ್ನ ಸ್ವಲ್ಪ ನೋಡಬೇಕಿತ್ತು ಅಂತಾರೆ ಕುಸುಮ. ಅವರಿವತ್ತು ಫ್ರೀ ಇಲ್ಲ, ಫ್ರೀ ಆದಮೇಲೆ ಹೇಳ್ತೀನಿ ಬನ್ನಿ ಅಂತಾಳೆ ಟ್ರೈನರ್. ಜಿಮ್ ಮಾಡ್ತಾ ಇರೋರನ್ನ ನೋಡಿ, ಏನಮ್ಮ ನಿನ್ನ ಅವಸ್ಥೆ, ಮನೇಲಿ ಸೊಂಟ ಬಗ್ಸಿ ಎಲ್ಲ ಕೆಲಸ ಮಾಡಿದರೆ ಇದೆಲ್ಲ ಮಾಡೋ ಕೆಲಸ ಅಗತ್ಯ ಇರಲಿಲ್ಲ. ನೀವು ಮನೇಲಿ ಕೆಲಸ ಮಾಡಲ್ಲ, ಊಟ ಮಾಡಿ ತಟ್ಟೆಲೆ ಕೈ ತೊಳ್ಕೊಳ್ಳೋದು, ಅದಕ್ಕೆ ನಿಮ್ಮ ಈ ಶೋಕಿ, ನಾನೇನು ಹೇಳೋಕ್ಕಾಗಲ್ಲ ಅಂತಾರೆ ಕುಸುಮ. ಆಗ ಟ್ರೈನರ್, ಮೇಡಮ್ ನಿಮಗೆ ನಾನು ಹೇಳಿದ್ದು ಅರ್ಥ ಆಗ್ತಿಲ್ವಾ, ನಿಮ್ಮ ಸಮಸ್ಯೆ ಏನು ಅಂತಾಳೆ. ನಾನು ಜಿಮ್ಗೆ ಸೇರಬೇಕು ಅಂತಾರೆ ಕುಸುಮ. ನೀವು ಜಿಮ್ಗಾ ಅಂತಾಳೆ ಟ್ರೈನರ್. ಯಾಕೆ ಸೇರಬಾರ್ದಾ, ಸೇರಬೇಕು ಅಂದರೆ ಸೇರಬೇಕು ಅಂತಾರೆ ಕುಸುಮ. ಯಾವಾಗ ಅಂತಾಳೆ ಟ್ರೈನರ್. ಇವತ್ತು ಈಗಲೇ ಅಂತಾರೆ ಕುಸುಮ. ಈ ತರಹ ಬಟ್ಟೆ ಹಾಕಿದರೆ ಇವತ್ತು ಮಾಡೋಕ್ಕಾಗಲ್ಲ, ಅದಕ್ಕೆ ಬೇರೆ ಡ್ರೆಸ್ ಕೋಡೆ ಇದೆ ಅಂತಾಳೆ ಲೇಡಿ. ಕೋಡಾ ಏನು ಹಾಗಂದರೆ ಅಂತಾರೆ ಕುಸುಮ. ನೋಡಿ ಆ ಥರ ಬಟ್ಟೆ ಹಾಕೋಬೇಕು, ಇಲ್ಲ ನನ್ನ ಥರ ಬಟ್ಟೆ ಹಾಕೋಬೇಕು ಅಂತಾಳೆ ಟ್ರೈನರ್. ಈ ಥರ ಬಟ್ಟೆ ಹಾಕ್ಕೊಂಡು ನಾನು ಜಿಮ್ ಮಾಡಬೇಕಾ, ನನ್ನ ವಯಸ್ಸೇನು ನಿನ್ನ ವಯಸ್ಸೇನು, ಈ ಥರ ಬಟ್ಟೆ ಹಾಕಬೇಕಂತೆ ನೋಡು, ನಾನು ಸೀರೆಲೇ ಜಿಮ್ ಮಾಡೋದು, ಅದೇನಾಗುತ್ತೋ ಆಗಲಿ ಅಂತಾರೆ ಕುಸುಮ. ಅದು ಸರಿ ಹೋಗಲ್ಲ, ನಾಳೆ ನೀವು ಬೇರೆ ಬಟ್ಟೆ ತಗೊಂಡು ಬನ್ನಿ, ನಾಳೆ ಜಾಯಿನ್ ಆಗಿ ಅಂತಾಳೆ ಟ್ರೈನರ್. ಕನ್ನಡ ಬರುತ್ತಾ ಇಲ್ವಾ, ನಾನು ಈ ಥರ ಬಟ್ಟೆ ಹಾಕಲ್ಲ, ಇದೇ ಸೀರೆ ಉಟ್ಕೊಂಡೇ ಜಿಮ್ ಮಾಡೋದು, ನಾನು ಬ್ಯಾಗ್ ಇಟ್ಟು ಬರ್ತೀನಿ, ಸೀರೆ ಉಟ್ಕೊಂಡೇ ಮಾಡ್ತೀನಿ, ಏನಾಗುತ್ತೋ ನೋಡೇ ಬಿಡೋಣ ಅಂತ ಜಿಮ್ ಮಿಷಿನ್ ಮೇಲೆ ಕಾಲಿಟ್ಟು ಟ್ರೈನರ್ನ ಕರೆದು ಇದನ್ನು ಹೇಗೆ ಉಪಯೋಗಿಸೋದು ಅಂತಾರೆ ಕುಸುಮ. ಮೇಡಮ್ ನೀವು ಈ ಸೀರೆ ಉಟ್ಕೊಂಡು ಜಿಮ್ ಮಾಡೋ ಹಾಗಕ್ಕಾಗಲ್ಲ, ನೀವೇ ಯೋಚನೆ ಮಾಡಿ ಅಂತಾಳೆ ಟ್ರೈನರ್. ನೀವಿಲ್ಲಿ ಏನು ಕೆಲಸ ಮಾಡೋದು ಅಂತಾರೆ ಕುಸುಮ. ನಾನು ಟ್ರೈನರ್ ಮೇಡಮ್ ಅಂತಾಳೆ. ಇದನ್ನು ಹೇಗೆ ಮಾಡೋದು ಅಂತ ಕೇಳಿದೆ ತಾನೇ, ಹೇಳು ಅಂತಾರೆ ಕುಸುಮ. ಸೀರೆ ಹಾಕ್ಕೊಂಡು ಮಾಡೋಕ್ಕಾಗಲ್ಲ, ಸುಮ್ಮನೆ ಹೋದರೆ ನಿಮಗೆ ಒಳ್ಳೆಯದು ಅಂತಾಳೆ ಟ್ರೈನರ್. ಯಾರ ಹತ್ರ ಧ್ವನಿ ಏರಿಸಿ ಮಾತಾಡ್ತಿದ್ದೆ ನೋಡು, ಈ ತರಹ ಎಲ್ಲ ಜೋರಾಗಿ ಮಾತಾಡೋದನ್ನು ಸಣ್ಣ ಪುಟ್ಟ ಹುಡುಗಿರ ಹತ್ರ ಇಟ್ಕೊ, ನನ್ನ ಹತ್ರ ಅಲ್ಲ, ಮರ್ಯಾದೆ ಕೊಟ್ಟು ಮಾತಾಡು ಅಂತ ಕುಸುಮ ಹೇಳುವಾಗ ಕಿಶನ್ ಬಂದು ಏನಾಗ್ತಿದೆ ಇಲ್ಲಿ ಅಂತಾನೆ. ನೋಡಿ ಸರ್, ಆವಾಗಿಂದ ಹೇಳ್ತೀನಿ ಸೀರೆ ಉಟ್ಕೊಂಡು ಸೈಕ್ಲಿಂಗ್ ಮಾಡ್ತೀನಿ ಅಂತಿದ್ದಾರೆ, ಬೇಡ ಅಂದರೆ ಕೇಳಲ್ಲ ಅಂತಾಳೆ ಟ್ರೈನರ್. ಯಾಕಪ್ಪ ಯಾರಪ್ಪ ನೀನು ಅಂತ ಕುಸುಮ ಅಂದಾಗ ಆಗ್ಲಿಂದ ಬಾಸ್ ಯಾರು ಅಂತ ಕೇಳ್ತಿದ್ರಲ್ಲ, ಇವರೇ ನಮ್ಮ ಬಾಸ್ ಅಂತಾಳೆ ಟ್ರೈನರ್. ಏನಪ್ಪ ನಿನ್ನ ಹೆಸರು ಅಂತಾರೆ ಕುಸುಮ. ಕಿಶನ್ ಅಂತ ಅಂತಾನೆ ಕಿಶನ್. ಆಗ ಕುಸುಮ ಅವ್ರನ್ನ ಮೇಲಿಂದ ಕೆಳಗಡೆ ನೋಡ್ತಾ ಹುಡುಗ ನೋಡೋಕ್ಕೆ ಚೆನ್ನಾಗೇ ಇದ್ದಾನೆ ಅಂತಾರೆ. ಏನಂದ್ರಿ ಅಂತಾರೆ ಕಿಶನ್. ಜಿಮ್ ಓನರ್ ಅಂತ ಹೇಳಿದ್ರಲ್ಲ, ಆ ಕಳೆ ಮುಖದಲ್ಲಿ ತುಂಬಿ ತುಳುಕ್ತಿದೆ ಅಂತ ಹೇಳಿದೆ ಅಂತಾರೆ ಕುಸುಮ. ನೀವು ಹೋಗಿ ವರ್ಕೌಟ್ ಮಾಡಿಸಿ ಅಂತಾನೆ ಕಿಶನ್. ಸರಿಯಾಗಿ ಹೇಳಿದ್ರಿ, ಇನ್ನೊಂದು ಸಲ ನನ್ನ ಹೋಗು ಅಂದರೆ ಕಪಾಳಕ್ಕೆ ಬಾರಿಸ್ತೀನಿ, ಇಂಥವರೆಲ್ಲ ನಿನ್ನ ಕೆಲಸಕ್ಕೆ ಯಾಕೆ ಇಟ್ಕೊಂಡಿದ್ಯಾ, ಕಿತ್ತು ಬಿಸಾಕಬೇಕು ತಾನೇ, ನನ್ನ ಹತ್ರನೇ ಹೇಗೆ ಮಾತಾಡ್ತಾಳೆ ಗೊತ್ತಾ ಅಂತಾರೆ ಕುಸುಮ. ಅಮ್ಮ ನಿಮಗೆ ಯಾವ ಡ್ರೆಸ್ ಕಂಫರ್ಟ್ ಅನಿಸುತ್ತೋ ಅದರಲ್ಲೇ ಮಾಡಿ, ಮೊದಲು ಹೆಸರನ್ನು ರಿಜಿಸ್ಟರ್ ಮಾಡಿಸಿ ಅಮ್ಮ, ಅವ್ರು ಆಡಿರೋ ಮಾತಿಂದ ನಿಮಗೆ ಹರ್ಟ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಕಿಶನ್ ಕುಸುಮ ಕಾಲಿಗೆ ಬೀಳ್ತಾನೆ. ಅಮ್ಮ ಮೊದಲು ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಸಿ. ಅಲ್ಲ ರೀ, ಅವ್ರ ವಯಸ್ಸಲ್ಲಿ ನಿಮಗಿಂತ ದೊಡ್ಡವರು, ಮರ್ಯಾದೆ ಕೊಟ್ಟು ಮಾತಾಡಬೇಕು, ಅವರಿಗೆ ಯಾವ ಡ್ರೆಸ್ಸು ಕಂಫರ್ಟು ಅದರಲ್ಲೇ ಮಾಡಲಿ ಬಿಡಿ. ಅಮ್ಮ ನಿಮ್ಗೆ ಏನೇ ಸಮಸ್ಯೆ ಆದರೂ ಅಲ್ಲಿ ಕಾಣ್ತಿದೆಯಲ್ಲ ಅದೇ ನನ್ನ ಕ್ಯಾಬಿನ್, ನೀವು ಅಲ್ಲಿಗೆ ಬಂದು ನನ್ನ ನೋಡ್ಬೋದು ಅಂತ ಕಿಶನ್ ಹೋಗ್ತಾನೆ. ಹೇಳಿದ ಕೇಳಿಸ್ತಾ ಬಾಸ್ ಏನು ರಿಜಿಸ್ಟರ್ ಮಾಡಿಸ್ಬೇಕಂತೆ, ಮಾಡಿಸು ಅಂತಾರೆ ಕುಸುಮ. ಈಚೆ ತಾಂಡವ್ ಕ್ಯಾಂಟೀನ್ಗೆ ಒಬ್ಬರ ಜೊತೆ ಬಂದು, ಏನು ಕರ್ಮನೇ ಏನೋ, ನಮ್ಮ ಆಫೀಸಲ್ಲಿ ಎಲ್ಲ ಚೆನ್ನಾಗಿದೆ, ಈ ಕ್ಯಾಂಟೀನ್ ಒಂದು ಬಿಟ್ಟು ಏನು ಮಾಡೋದು, ಅಕ್ಕಪಕ್ಕ ಒಳ್ಳೆ ಹೋಟೆಲ್ಲೂ ಇಲ್ಲ ಅಂತಾನೆ ತಾಂಡವ್. ಸರ್ ನಿಮಗೆ ಏನು ಬೇಕು ಅಂತಾಳೆ ಭಾಗ್ಯ. ಕಾಫಿ ಕೊಡು ಸಾಯಿ ಅಂತಾನೆ ತಾಂಡವ್. ಆಗ ಪೂಜಾ ಬರ್ತಿರೋದನ್ನು ನೋಡಿ, ಹೋ ಎಕ್ಸ್ನಾದಿನಿ ನೀವು ಇಲ್ಲೇ ಇದ್ದೀರಾ, ಜೀವನ ಚೆನ್ನಾಗಿದೆ ತಾನೇ, ಈ ಭಾಗ್ಯನ ಜೊತೆ ಸೇರಿಕೊಂಡು ಯಾಕೆ ಲೈಫ್ ಹಾಳು ಮಾಡ್ಕೋತಿದ್ಯಾ, ಸುಮ್ಮನೆ ನಿನ್ನ ಕೆಲಸ ನೀನು ನೋಡ್ಕೊ, ನೋಡಿದ್ಯಲ್ಲ ಮೊನ್ನೆ ಹುಡುಗನ ಕಡೆಯವರು ಬಂದು ಮುಖದ ಮೇಲೆ ಉಗ್ಬಿಟ್ಟು ಹೋಗಿದ್ದನ್ನು ನೋಡು ಪೂಜಾ, ನಿನ್ನ ಲೈಫಲ್ಲಿ ಉದ್ಧಾರ ಆಗಬೇಕು ಅಂದರೆ ಈ ಅಮ್ಮೆ ಸವಾಸ ಮಾಡೋದನ್ನು ಬಿಟ್ಬಿಡು ಅಂತಾನೆ ತಾಂಡವ್. ಬಾವ ಕಾಫಿ ತಗೊಂಡ್ರಲ್ವಾ, ಸುಮ್ಮನೆ ಹೋಗಿ ಕೂತ್ಕೊಂಡು ಕುಡಿದ್ರೆ ನಿಮಗೂ ಒಳ್ಳೆಯದು ನಮಗೂ ಒಳ್ಳೆಯದು, ಹೋಗಿ ಕಾಫಿ ಕುಡೀರಿ ಅಂತಾಳೆ ಪೂಜಾ. ತಾಂಡವ್ ಸಿಟ್ಟಿಂದ ಬಂದು ಕೂತ್ಕೊತಾನೆ. ಈಚೆ ಕುಸುಮ ಜಿಮ್ಮಲ್ಲಿ ಇರೋದ್ರ ಬಗ್ಗೆ ಟ್ರೈನರ್ ಹತ್ರ ಕೇಳ್ತಾರೆ. ತೋರಿಸ್ತೀನಿ ಅಂತ ಟ್ರೈನರ್ ತೋರಿಸ್ತಾಳೆ. ಇದಕ್ಕೆ ದುಡ್ಡು ಸುರಿಯೋ ಬದಲು ಮನೆಯಲ್ಲಿ ನಾಲ್ಕು ಬಿಂದಿಗೆ ನೀರು ಸೇದಿದ್ರೆ ವ್ಯಾಯಾಮ ಆಯಿತು, ನಾನು ಇದನ್ನೆಲ್ಲ ಯಾಕೆ ಮಾಡಬೇಕು ಅಂತಾರೆ ಕುಸುಮ. ಮೇಡಮ್ ನೀವು ಇವತ್ತೆಲ್ಲ ಇದನ್ನು ಮಾಡೋದು ಬೇಡ, ಬೇಸಿಕ್ ಮಾಡಿದರೆ ಸಾಕು ಅಂತಾಳೆ ಟ್ರೈನರ್. ಆಗ ಕುಸುಮಗೆ ಭಾಗ್ಯ ಕಾಲ್ ಮಾಡ್ತಾಳೆ. ಇರು ಒಂದು ನಿಮಿಷ ಅಂತ ಈಚೆ ಬಂದು ಕುಸುಮ ಹಲೋ ಅಂತಾರೆ. ಕಿಶನ್ನ ನೋಡಿದ್ರೆ ಹೇಗೆ ಅನಿಸ್ತು ಅಂತಾಳೆ ಭಾಗ್ಯ. ಹುಡುಗ ಏನೋ ಚೆನ್ನಾಗಿದ್ದಾನೆ, ಒಳ್ಳೆ ಗುಣನೂ ಇದೆ, ನನ್ನ ಕಾಲೆಲ್ಲ ಮುಗ್ದ ಕಣೆ, ದೊಡ್ಡವರಿಗೆ ಹೇಗೆ ಗೌರವ ಕೊಡಬೇಕು ಅಂತ ಚೆನ್ನಾಗಿ ಗೊತ್ತಿದೆ ಅವನಿಗೆ, ಅವನ ಮಾತು ಕೇಳಿ ನನಗಂತೂ ಬಹಳ ಖುಷಿ ಆಯ್ತಮ್ಮ ಅಂತಾರೆ ಕುಸುಮ. ಹೌದಾತೆ, ನಿಮ್ಮ ಮಾತು ಕೇಳಿ ತುಂಬ ಖುಷಿ ಆಯಿತು ಅಂತಾಳೆ ಭಾಗ್ಯ. ಆಗ ತಾಂಡವ್ ಇನ್ನೊಬ್ಬರ ಹತ್ರ, ಏನ್ರಿ ಕಾಫಿ ಒಂಚೂರು ಚೆನ್ನಾಗಿಲ್ಲ, ಬಾಯಿಗಿಡೋಕ್ಕೂ ಆಗ್ತಿಲ್ಲ, ಕಹಿ ಅಂತಾನೆ. ಹಾಗೇನಿಲ್ಲ ಸರ್, ಕಾಫಿ ಸೂಪರ್ ಆಗಿದೆ, ನನ್ನ ಲೈಫಲ್ಲಿ ಕುಡ್ದಿರೋ one of the best coffee ಇದು ಅಂತಾನೆ ಇನ್ನೊಬ್ಬ. ಕಿತ್ತೋಗಿರೋ ಕಾಫಿ ಅಂತಾನೆ ತಾಂಡವ್. ಇವರಂತೂ ಬದಲಾಗಲ್ಲ ಅಂತಾಳೆ ಭಾಗ್ಯ. ಏನಂದೆ ನೀನು ಅಂತಾರೆ ಕುಸುಮ. ಏನಿಲ್ಲ ಅತ್ತೆ, ನಿಮ್ಮ ಮಗ ಇಲ್ಲಿ ಬಂದು ಬಾಯಿಗೆ ಬಂದಾಗ ಮಾತಾಡ್ತಿದ್ದಾರೆ ಅಂತಾಳೆ ಭಾಗ್ಯ. ಇರು ಬಂದು ಗ್ರಹಚಾರ ಬಿಡಿಸ್ತೀನಿ ಅವನಿಗೆ ಅಂತಾರೆ ಕುಸುಮ. ಬೇಡ ಅತ್ತೆ, ಎಷ್ಟೇ ಹೇಳಿದರೂ ಸರಿ ಹೋಗಲ್ಲ, ನಮ್ಮ ಪೂಜಾಗೆ ನೋಡ್ತಿರೋ ಹುಡುಗಂಗೆ ಈ ತರಹ ಸಿಟ್ಟಿಲ್ಲದೆ ಇದ್ದರೆ ಸಾಕು ಅಂತಾಳೆ ಭಾಗ್ಯ. ಹುಡುಗ ಚೆನ್ನಾಗೇ ಮಾತಾಡ್ತಾನೆ ಅಂತ ಗೊತ್ತಾಯಿತು, ಕೋಪ ಹೇಗೆ ಬರುತ್ತೆ ಅಂತ ನೋಡಬೇಕಲ್ಲ, ನನ್ನ ಮುಂದಿನ ಪರೀಕ್ಷೆನೇ ಅದು. ಸರಿ ಭಾಗ್ಯ, ನಾನು ನನ್ನ ಕೆಲಸ ಕೊಡ್ತೀನಿ, ನೀನು ನಿನ್ನ ಕೆಲಸ ಮಾಡು ಅಂತಾರೆ ಕುಸುಮ. ಕಾಲ್ ಕಟ್ ಮಾಡ್ತಾರೆ. ನಂತರ ತಾಂಡವ್ ಭಾಗ್ಯ ಮತ್ತು ಪೂಜಾಗೆ ಬೈತಿರ್ತಾನೆ. ನಿಮ್ಮ ಬಾಲನ ಕಟ್ ಮಾಡಿ ಬಿಸಾಕ್ತೀನಿ ಅಂತೆಲ್ಲ ತಾಂಡವ್ ಹೇಳ್ತಾನೆ. ಉತ್ತರ ಕುಮಾರನ ಪೌರುಷ ಒಲೆ ಮುಂದೆ ಅನ್ನೋ ಥರ ಒಂದು ಗಾದೆ ಇದೆಯಲ್ಲ, ನಮ್ಮ ಬಾವನ ಹಾಗೆ ಬಾಯಿ ಮಾತ್ರ ಅಂತಾಳೆ ಪೂಜಾ. ಪೂಜಾ ಅತಿಯಾಗಿ ಮಾತಾಡ್ತಿದ್ಯಾ ಅಂತಾನೆ ತಾಂಡವ್. ಎಕ್ಸ್ಕ್ಯೂಸ್ ಮೀ ಸರ್, ನೀವು ಬಂದಿದ್ದು ಕಾಫಿ ಕುಡಿಯೋಕೆ ತಾನೆ, ಕುಡ್ದಿದ್ರೆ ದುಡ್ಡು ಕೊಟ್ಟು ಹೊರಡ್ಬೋದು. ಪೂಜಾ ಕಾಫಿ ಕಪ್ ತಗೊಂಬಾ ಅಂತಾಳೆ ಭಾಗ್ಯ. ಈಚೆ ಟ್ರೈನರ್ ಕುಸುಮ ಹತ್ರ ನಾನು ಹೇಳ್ಕೊಡ್ತಾ ಹೋಗ್ತೀನಿ, ನೀವು ಮಾಡ್ತಾ ಹೋಗಿ ಅಂತ ಹೇಳ್ಕೊಡ್ತಿರ್ತಾಳೆ. ನಂತರ ಹ್ಯಾಂಡ್ಸ್ ಮೇಲ್ಮೇಲೆ ಮಾಡಬೇಕು ಅಂತ ಟ್ರೈನರ್ ಹೇಳ್ಕೊಡ್ತಾಳೆ. ಹಾಗೆ ಮಾಡ್ತಾ ಕುಸುಮ ಕಿಶನ್ನೇ ನೋಡ್ತಾ, ಹೇಗಾದರೂ ಮಾಡಿ ಇವನಿಗೆ ಕೋಪ ಬರ್ಸ್ಬೇಕಲ್ವಾ, ಏನೋ ಒಂದು ಮಾಡಿ ಕೋಪ ಬರೆಸ್ತೀನಿ ಅಂತಾರೆ. ನಂತರ ಟ್ರೈನರ್ ಹತ್ರ ಬೇರೆಯವಳು ಮಾಡ್ತಿರೋ ಜಿಮ್ನ ನೋಡಿ ನಾನು ಅದನ್ನೇ ಮಾಡಬೇಕು ಅಂತ ಅದನ್ನು ಮಾಡ್ತಿರೋಳ ಹತ್ರ ಬಂದು ಬೇಕು ಅಂತಲೇ ಕುಸುಮ ಜಗಳ ಮಾಡ್ತಾರೆ. ಆ ಕಡೆ ಈ ಕಡೆ ಖಾಲಿ ಇದೆ, ಎಲ್ಲ ಹೋಗಿ ಮಾಡಿ ಮೇಡಮ್ ಅಂತಾಳೆ ಅವಳು. ಏನೋ ನನಗೆ ರೋಪ ಅಂತ ಕುಸುಮ ಅವಳ ಹೆಡ್ಫೋನ್ನ ತೆಗೆದು ಬಿಸಾಕ್ತಾಳೆ. ಆಗ ಅವಳು ಹೋಗಿ ಅದನ್ನು ಎತ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.